ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದಲ್ಲ ಎರಡಲ್ಲ ಎಲ್ಲ ಕಡೆಯಿಂದ ಝಟ್ಕ, ಹೊಡೆತದ ಮೇಲೆ ಹೊಡೆತ. ಏನ್ ಅನ್ಕೊಂಡ್ಬಿಟ್ಟಿದ್ರು ಇವರೆಲ್ಲ ಅಂದ್ರೆ, NarendraModi ಅವ್ರನ್ನ ಸಂಸತ್ತಿನಲ್ಲಿ ಇನ್ನಿಲ್ಲದ ಹಾಗೆ ವಾಚಾಮಗೋಚರವಾಗಿ ನಿಂದಿಸುವುದು. ನಿಂದಿಸಿದ ಮೇಲೆ ಯಾರೂ ಕೇಸ್ ಹಾಕೋದಿಲ್ಲ, ಏಕೆಂದ್ರೆ ನಮಗೆ ಇಮ್ಯುನಿಟಿ ಇರುತ್ತೆ, ಸುಪ್ರೀಂ ಕೋರ್ಟ್ ಹೇಳಿದೆ. ಬಾಯಿಗೆ ಬಂದ ಹಾಗೆ ಅದಾನಿ ಜೊತೆ ಸಂಪರ್ಕವನ್ನು ಕಲಿಸ್ ಕಲ್ಪಿಸಬಹುದು, NarendraModi ಮೇಲೆ ಕೆಸರನ್ನು ಎರಚಿಸಬಹುದು, ಯಾರೂ ಏನು ಮಾಡಲಿಕ್ಕಾಗೋದಿಲ್ಲ, ಒಂಥರ ಆಂಟಿಸಿಪೇಟರಿ ಬೇಲ್ ಅಂತ ಅನ್ಕೊಂಡಿದ್ದೆ. ಆದರೆ ಸ್ಥಿತಿ ಹೇಗೆ ಬಂದ್ಬಿಡ್ತು ಅಂದರೆ, ಯಾರ್ಯಾರು ಈ ರೀತಿಯಾದಂಥ ಷಡ್ಯಂತ್ರವನ್ನು ಮಾಡ್ತಾ ಇದ್ರು ಅವರೆಲ್ಲ ಇವತ್ತಿನ ಕಾಲಘಟ್ಟದಲ್ಲಿ ಬಲೆಗೆ ಬೀಳ್ತಾ ಇದ್ದಾರೆ. ಇವತ್ತು ನಾನು ಮಾತಾಡ್ತಾ ಇರೋದು ಯಾರ ಬಗ್ಗೆ? ಇವತ್ತು ನಾನು ಮಾತಾಡ್ತಾ ಇರೋದು ಕೃಷ್ಣಾನಗರದ ಎಂ ಪಿ, ತೃಣಮೂಲ ಕಾಂಗ್ರೆಸ್ನ ಸಂಸತ್ ಸದಸ್ಯೆ ಮಮತಾ ಬೇಗಂನ ನಿಕಟವರ್ತಿ ಮಹುವಾ ಮೊಯಿತ್ರಾ ಬಗ್ಗೆ. ತುಂಬ ದಿನ ಆಗ್ಬಿಟ್ಟಿತ್ತು ಅವ್ರ ಬಗ್ಗೆ ಮಾತಾಡಿರಲಿಲ್ಲ, ಏನು ನಡೀತಾ ಇದೆ ವಿದ್ಯಮಾನ ಗೊತ್ತೇ ಇರಲಿಲ್ಲ. ಇದ್ದಕ್ಕಿದ್ದ ಹಾಗೆ ಇವ್ರದ್ದು ದಿಲ್ಲಿ ಹೈಕೋರ್ಟಿನಲ್ಲಿ ಮೊಕದ್ದಮೆ ಬರುತ್ತೆ. ಯಾವ ವಿಷಯಕ್ಕೆ? ಇವರಿಗೆ ಅವಮಾನವನ್ನ ಮಾಡ್ತಾ ಇದ್ದಾರಂತೆ, ಇವರ ಮಾನಹಾನಿ ಆಗ್ತಾ ಇದೆ ಅಂತೆ. ಯಾರು ಮಾಡ್ತಾ ಇದ್ದಾರೆ? ಈಕೆಯ ಮಾಜಿ ಪ್ರಿಯಕರ JaiAnantDehadrai ಹಾಗೂ NishikantDubey. ಕೇಸು ಈಗ ವಿಚಾರಣೆಗೆ ಬಂತು ಮೊನ್ನೆ ಮಂಗಳವಾರ. ಹೇಳ್ತಾರೆ ಮಹುವಾ ಮೊಯಿತ್ರಾ ವಕೀಲರು ಹೇಳ್ತಾರೆ, ಇಲ್ಲ ನಮ್ಮ ಕಕ್ಷಿದಾರರಿಗೆ ಇನ್ನಿಲ್ಲದ ಹಾಗೆ ಅವಮಾನ ಮಾಡ್ತಾ ಇದ್ದಾರೆ, ಅವರ ಹಳೆಯ ಪೋಸ್ಟ್ಗಳನ್ನು ರೀಟ್ವೀಟ್ ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೆ ಅವಮಾನ ಆಗುವ ಹಾಗೆ ಮಾಡ್ತಾ ಇದ್ದಾರೆ, ಆದ್ದರಿಂದ ಇವರ ಪೋಸ್ಟ್ಗಳನ್ನು ತಡೆ ಹಿಡಿಯಬೇಕು. ಇವರು ಎಲ್ಲಿಯೂ ಯಾವುದೇ ಮಾಧ್ಯಮಕ್ಕೂ ಯಾವುದೇ ಸೋಷಿಯಲ್ ಮೀಡಿಯಾಗೂ ಸ್ಟೇಟ್ಮೆಂಟ್ಗಳನ್ನು ನನ್ನ ಕಕ್ಷಿದಾರರಾದಂಥ ಮಹುವಾ ಮೊಯಿತ್ರಾ ಬಗ್ಗೆ ಕೊಡಬಾರದು, ಹಾಗಂತ ಕೋರ್ಟಿನ ಮುಂದೆ ನಿವೇದಿಸಿಕೊಳ್ಳುತ್ತಿದ್ದೇನೆ ಅಂತ ವಕೀಲರು ಹೇಳ್ತಾರೆ. ಕೋರ್ಟು ಪರಿಶೀಲನೆ ಮಾಡುತ್ತೆ, ವಿಚಾರಣೆ ಮಾಡುತ್ತೆ. ವಿಚಾರಣೆ ಮಾಡಿದ ಮೇಲೆ ಯಾವ ನೈತಿಕ ಕಮಿಟಿ ಇರುತ್ತಲ್ಲ, ಎಥಿಕ್ಸ್ ಕಮಿಟಿ, ಅದರ ಮುಂದೆ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅದೇ ಸ್ಟೇಟ್ಮೆಂಟನ್ನು ಇದೇ JaiAnantDehadrai ಕೋರ್ಟ್ ಮುಂದೆನೂ ಕೊಟ್ಟಿದ್ದಾರೆ, ಡಿಟ್ಟೋ ಡಿಟ್ಟೋ. ಆಮೇಲೆ ಜೈ ಅನಂತ್ ದೇಹಾದ್ರಿಯ ಮೆರಿಟ್ ಏನಪ್ಪಾ ಅಂದರೆ, ಈತ ಸ್ವತಃ ಕೋರ್ಟ್ ಲಾಯರ್. ಈತನಿಗೆ ಯಾವ ವಿಷಯವನ್ನು ಹೇಗೆ ಮಂಡಿಸಬೇಕು, ಯಾವುದು ಕಾನೂನು ಬಾಹಿರ, ಯಾವುದು ಕಾನೂನು ಬದ್ಧ ಅಂತ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ದುರ್ದೈವವಶಾತ್ ಈ ಮಹುವಾ ಮೊಯಿತ್ರಾ ಎನ್ನುವಂಥ ಶೂರ್ಪನಖಿಯ ಸ್ನೇಹದಲ್ಲಿ ಬಿದ್ದಿರ್ತಾರೆ. ಒಂದು ನಾಯಿ ಮನೆಯ ವಿಷಯದಲ್ಲಿ ಇವರಿಗೆ ಜಗಳ ಆಗತ್ತೆ. ಜಗಳ ಆದ ಸಂದರ್ಭದಲ್ಲಿ ಇದು ಯಾವ ರೀತಿ ಮಟ್ಟಕ್ಕೆ ಹೋಗಿಬಿಡುತ್ತದೆ ಅಂದರೆ, ಈಕೆಯ ರಹಸ್ಯಗಳನ್ನೆಲ್ಲ ಆತ ಹೊರಗಡೆ ಬಹಿರಂಗಪಡಿಸಿ ಬಿಡ್ತಾನೆ.
ಯಾವ DarshanHiranandani ಅನ್ನುವಂಥ ವ್ಯಕ್ತಿ ಅದಾನಿ ವಿರುದ್ಧವಾಗಿ, ಮೋದಿ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಡಲಿಕ್ಕಾಗಿ ಹೇಗೆ ದುಡ್ಡನ್ನು ಕೊಡ್ತಾ ಇದ್ರು, ಹೇಗೆ ಈಕೆಯ ಬಂಗ್ಲೆಯ ನವೀಕರಣಕ್ಕೆ ದುಡ್ಡು ಕೊಡ್ತಾ ಇದ್ರು, ಹೇಗೆ ಈಕೆಯ ಐಷಾರಾಮಿ ಜೀವನಕ್ಕೆ ಫಂಡಿಂಗ್ ಮಾಡ್ತಾ ಇದ್ರು ಅನ್ನುವಂಥ ಅಫಿಡವಿಟ್ ಅನ್ನು ಸಲ್ಲಿಸಿಬಿಡ್ತಾರೆ. ಈತ ಮಾಧ್ಯಮದಲ್ಲಿ ನನ್ನ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ತಾನೆ ಅಂತ ಮಹುವಾ ಮೊಯಿತ್ರಾ ವಾದವಾಗಿತ್ತು. ಕೊನೆಗೆ ಕೋರ್ಟು ಇವರ ವಾದವನ್ನು ಆಲಿಸಿದ ಮೇಲೆ ಯಾವುದೇ ಕಾರಣಕ್ಕೂ NishikantDubey ಆಗಲಿ ಅಥವಾ JaiAnantDehadrai ಆಗಲಿ ಯಾವುದೇ ಮಾನಹಾನಿಕಾರ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿಲ್ಲ ಅಂತ ಹೇಳ್ತಾ ಇವರ ಅರ್ಜಿಯನ್ನು ತಿರಸ್ಕರಿಸುತ್ತದೆ. ಅಲ್ಲಿಗೆ ಒಂದು ಸೋಲಾಯಿತು. ಎರಡನೇದ್ದೇನು? ಎರಡನೇದ್ದು ಫೇಮಾ ಆ್ಯಕ್ಟ್ನಲ್ಲಿ ಇವರ ಮೇಲೆ ಮೊಕದ್ದಮೆ ದಾಖಲಾಗಿದೆ. ಯಾರು ಹಾಕಿದ್ದಾರೆ ಕೇಸು? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಹಾಕಿದ್ದಾರೆ. ಯಾವ ವಿಷಯಕ್ಕೆ? ಮೊದಲನೇದಾಗಿ ದೇಶ ವಿರೋಧಿ ಕೃತ್ಯ, ಸಂಸತ್ತಿನ ಕ್ರೆಡೆನ್ಷಿಯಲ್ಸ್ ಏನಿರ್ತಾವಲ್ಲ, ಮೇಲ್ I D, ಪಾಸ್ವರ್ಡ್ಗಳು, ಅದನ್ನು ವಿದೇಶದಲ್ಲಿರುವಂಥ ದುಬೈನಲ್ಲಿರುವಂಥ ದರ್ಶನ್ ಹೀರಾನಂದನಿಗೆ ಹಂಚಿಕೊಂಡಿರುವಂಥ ವಿಚಾರ. ಎರಡನೆಯದಾಗಿ ಅಲ್ಲಿಂದ ಫಂಡಿಂಗ್ ಮಾಡಿಸ್ಕೊಂಡು ವಿಚಾರ. ಮೂರನೇದಾಗಿ ಅಲ್ಲಿಂದ ಬಂದಿರುವಂಥ ಕ್ಯಾಶ್ಗಳಿಗೆ ಲೆಕ್ಕವನ್ನು ಕೊಡದೇ ಇರುವಂಥ ವಿಚಾರ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದುಡ್ಡಿನ ವಿಷಯದಲ್ಲಿ ಹೇರಾಪೇರಿ ಮಾಡಿದಂಥ ಕೇಸಿನಲ್ಲಿ ಈಕೆ ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮುಂದೆ ಮಾರ್ಚ್ ಹನ್ನೊಂದನೇ ತಾರೀಕು ಹಾಜರಾಗಬೇಕಾಗುತ್ತದೆ. ಇದಕ್ಕಿಂತ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯವನ್ನು ತಮಗೆ ಹೇಳಲೇಬೇಕು. ಅದೇನದು? ಅದೇನಂದ್ರೆ ಮೊನ್ನೆ ಸುಪ್ರೀಂ ಕೋರ್ಟ್ ಒಂದು ಇಮ್ಯುನಿಟಿಯನ್ನು ರದ್ದುಪಡಿಸಿತ್ತು. ಯಾವುದು? ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ನರಸಿಂಹರಾವ್ ಸರ್ಕಾರದಲ್ಲಿ ಶುಭು ಸೊರೇನ್ ಅದೇ ಇಮ್ಯುನಿಟಿಯಿಂದ ಬಚಾವಾಗಿದ್ರು, ಲಂಚ ಪಡೆದು ಮಠ ಮತ ಹಾಕಿದಂಥ ಪ್ರಕರಣದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಜಜ್ಮೆಂಟ್ ಆಯಿತು. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಈತ ಅಲ್ಪ ಮತ ಬಂದಂಥ ಸಂದರ್ಭದಲ್ಲಿ ನರಸಿಂಹರಾವ್ಗೆ ಭ್ರಷ್ಟ ದುಡ್ಡು ಪಡೆದು ಮತವನ್ನು ಹಾಕಿಬಿಡ್ತಾರೆ, ಪಕ್ಷಾಂತರ ಮಾಡಿಕೊಂಡು ಸರ್ಕಾರದ ಪರವಾಗಿ, ಅವಿಶ್ವಾಸ ಮತದ ವಿರುದ್ಧವಾಗಿ ಸರ್ಕಾರದ ಪರವಾಗಿ ಕೇಸ್ ಆಗತ್ತೆ. ಆವಾಗ ಕೋರ್ಟ್ ಹೇಳುತ್ತೆ, ಸುಪ್ರೀಂ ಕೋರ್ಟ್ನ ಸಂವಿಧಾನ ಪೀಠ, ಐದು ಜನರ ಪೀಠ, ಏನಂದ್ರೆ ಕೋರ್ಟ್ ಸಂಸತ್ತಿನ ಒಳಗಡೆ, ವಿಧಾನಮಂಡಲದ ಒಳಗಡೆ ನಡೆಯುವಂಥ ವಿದ್ಯಮಾನಗಳ ಮೇಲೆ ಕೋರ್ಟು ಯಾವುದೇ ರೀತಿಯಾದಂಥ ನಿಗಾ ಇಡ್ಲಿಕ್ಕಾಗೋಲ್ಲ, ಅವ್ರ ಮೇಲೆ ವಿಚಾರಣೆ ಮಾಡಬಾರದು. ಆದರೆ ಈಚೆಗೆ ಮೊನ್ನೆ ಏಳು ಜನರ ಪೀಠದಲ್ಲಿ honourable chief justice D Y Chandrachud ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟರು, ಒಂದು ತಿದ್ದುಪಡಿಯನ್ನು ಕೊಟ್ಟರು, ಒಂದು ಚರಿತ್ರಾರ್ಹವಾದಂಥ ಜಡ್ಜ್ಮೆಂಟನ್ನು ಕೊಟ್ಟರು. ಈ ದೇಶದ ಜನಪ್ರತಿನಿಧಿಗಳು ವಿಧಾನಮಂಡಲದಲ್ಲಿ ಆಗಲಿ, ಸಂಸತ್ತಿನಲ್ಲಿ ಆಗಲಿ, ಎಲ್ಲೇ ಆಗಲಿ ದುಡ್ಡು ಪಡೆದು ಓಟ್ ಹಾಕಿದ್ರು ಆಯಿತು, ಅಥವಾ ದುಡ್ಡು ಕೊಟ್ಟಿದ್ದಕ್ಕೆ ಪ್ರಶ್ನೆ ಕೇಳಿದ್ದು ಆಯಿತು, ಯಾವುದೇ ಆದರೂ ವಿಚಾರಣೆಗೆ ಬದ್ಧರವರು, ಅವ್ರನ್ನ ಯಾರು ಬೇಕಾದರೂ ಕೋರ್ಟಿನಲ್ಲಿ ಪ್ರಶ್ನೆ ಮಾಡಬಹುದು ಅನ್ನುವಂಥ ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟರು. ಈ ತೀರ್ಪು ಪರೋಕ್ಷವಾಗಿ ಈಗ ಮಹುವಾ ಮೊಯಿತ್ರಾ ಅವರನ್ನು ಹೆಡಮುರಿಗೆ ಕಟ್ಟಿ ಒಳಗಡೆ ಹಾಕಿದೆ. ಮಹುವಾ ಮೊಯಿತ್ರಾ ಕೈಯಲ್ಲಿ ಒಂದೂವರೆ ಲಕ್ಷ ರೂಪಾಯಿದ್ದು ವ್ಯಾನಿಟಿ ಬ್ಯಾಗ್ ಹಿಡ್ಕೊಂಡು ಎರಡು ಮೂ ಎರಡು ಎರಡೂವರೆ ಲಕ್ಷ ರೂಪಾಯಿದ್ದು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಕಂಡ ಕಂಡಲ್ಲಿ ಯಾವ ರೀತಿ ಓಡಾಡ್ತಾ ಇದ್ರು ಅಂದ್ರೆ ರೂಪದರ್ಶಿಯ ಥರ ಓಡಾಡ್ತಿದ್ರು. ಅವರ ಶೃಂಗಾರದ ಬಗ್ಗೆ, ಅವರ ಫ್ಯಾಷನ್ ಬಗ್ಗೆ ನಮ್ಮ ಪ್ರಶ್ನೆ ಅಲ್ಲ. ಆದರೆ ಪಡೆದಂಥ ದುಡ್ಡಿದೆಲ್ಲ ನೈತಿಕವಾಗಿ ಬಂದಂಥದ್ದಲ್ಲ, ದುಡಿದು ಸಂಪಾದಿಸಿದ್ದಲ್ಲ. ಈ ದೇಶದ ವಿರುದ್ಧವಾಗಿ ಷಡ್ಯಂತ್ರ ಮಾಡಿದ್ದಕ್ಕೆ ಬಂದಂಥ ದುಡ್ಡಿನಲ್ಲಿ ಈಕೆ ಐಷಾರಾಮಿ ಜೀವನ, ಈಕೆಯ ಬಂಗ್ಲೆ ನವೀಕರಣ ನಡೀತಾ ಇತ್ತು. ಯಾವಾಗ ಸುಪ್ರೀಂ ಕೋರ್ಟ್ ಈ ರೀತಿಯಾದಂಥ ಮೊನ್ನೆ ವರ್ಡಿಕ್ಟ್ ಕೊಟ್ಟಿದ್ದೀವೋ, ಯಾವ ಇಮ್ಯುನಿಟಿಯನ್ನು ಅಂದರೆ ಯಾರು ಸಂಸತ್ತಿನಲ್ಲಿ ವಿಧಾನಮಂಡಲದಲ್ಲಿ ಮಾತನಾಡಿದ್ದಕ್ಕೂ ದುಡ್ಡು ಪಡೆದರೆ, ಭ್ರಷ್ಟಾಚಾರ ನಡೆಸಿದರೆ, ದರೋಡೆ ಮಾಡಿದರೆ, ಜೇಬುಗಳತನ ಮಾಡಿದರೆ ಅವ್ರ ಮೇಲೆ ಕೇಸ್ ಹಾಕ್ಬೋದು ಅಂತ ಮಾಡಿದ್ರಲ್ಲ, ಅದು ಈಕೆಗೂ ಅಪ್ಲೈ ಆಗುತ್ತದೆ. ಈಗ ಮಾರ್ಚ್ ಹನ್ನೊಂದಕ್ಕೆ ನಾನು ಹಾಜರಾಗುವುದಿಲ್ಲ ಅಂತ ಈಕೆ ಹೇಳೋಕ್ಕಾಗೋದಿಲ್ಲ. ಈಗ ಸ್ವತಃ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿರೋದ್ರಿಂದ ಈಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮುಂದೆ ಹಾಜರಾಗಲೇಬೇಕಾಗತ್ತೆ. ಈ ಬಾರಿ ಲೋಕಸಭಾ ಚುನಾವಣೆ ಇದೆ. ಕೃಷ್ಣಾನಗರದ ಎಂ ಪಿ ಆಗಿದ್ರು ಇವರು. ಮೊನ್ನೆ ಕೃಷ್ಣಾನಗರಕ್ಕೆ NarendraModi ಹೋಗಿ ಸರಿ ಸರಿಯಾಗಿ ಇವ್ರಿಗೆ ಜಾಡಿಸಿ ಬಂದಿದ್ದಾರೆ ಪರೋಕ್ಷವಾಗಿ. ಈಕೆಗೆ ಟಿಕೆಟ್ ಕೊಡ್ತಾರೋ ಇಲ್ಲೋ ಮಮತಾ ಬೇಗಂ ಅನ್ನೋದ್ರ ಬಗ್ಗೆ ನನಗೂ ಜಿಜ್ಞಾಸೆ ಇದೆ. ಎಲ್ಲವನ್ನೂ ಬಿಟ್ಟು ನಿಂತ ಮಮತಾ ಬೇಗಂ ಟಿಕೆಟ್ ಕೊಟ್ಟರು ಅಚ್ಚರಿ ಪಡಬೇಕಾಗಿಲ್ಲ. ಆದರೆ ಪಶ್ಚಿಮ ಬಂಗಾಳದ ಜನ ಇದಾರಲ್ಲ, ಇಂಥವರಿಗೆ ಬುದ್ಧಿಯನ್ನು ಕಲಿಸ್ಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.